ಅಬ್ಬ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 ಾ ನೋಡಿ, ವಾವ್, ಬರ್ರೆ ವಾ, ಏನ್ ಚಂದ ಉಂಟು ಮಾರಾಯ್ರೇ. ಸೆಂಟ್ರಲ್ ಜೈಲ್ ಕರ್ಕೊಂಡೋಗ. ಹ್ಞೂ ಕಣ, ಕರ್ಕೊಂಡೋಗ. ರಾಜ ರಾಜ ಮಾರ್ತಾಂಡ ನನ್ನ ದೊಡ್ಡ ಮಗ ಎಲ್ಲರನ್ನು ಫ್ಯಾಮಿಲಿ ಸಮೇತ ಮತ್ತೊಮ್ಮೆ ಮೂವಿ ಕರ್ಕೊಂಡೋಗ್ತಾ ಇದ್ದಾನೆ ನೋಡಿ. ತೋರಿಸ್ತೀವಿ ತೋರಿಸ್ತೀವಿ ಕಪಲ್ನ ನೋಡಿ ನೋಡಿ ಇಬ್ರು. ವಿಷ್ಣು ಭವನ್ ಹೋಟೆಲ್ನ ಹೋಟೆಲ್ನ ಮಾಲೀಕರು ಇವರೇನೆ. ಬೇಜಾರಾಗುತ್ತಲ್ಲ ನೆನ್ಸ್ಕೊಂಡ್ರೆ, ಈಗ ಆಳ್ಬೇಡ. ನೋಡಿ ಬ್ರೆಡ್ ರೋಸ್ಟ್ ಮೂವತ್ತು ಪೈಸಾ ಎಲ್ಲಿ, ನಲ್ವತ್ತು ರೂಪಾಯಿ ಎಲ್ಲಿ?
ಒಳ್ಳೆ ಆನೆ ಮನೆ ಆನೆ ಮನೆ ಈ ಭೀಮನ ಎಳ್ಕೊ ಬರಂಗಾಯ್ತದೆ ನಮಗೆ. ಬಾ.
ಸ್ವೀಟ್ಸ್ಗಿಂತ ನನಗೆ ಖಾರ ಕೊಡ್ಸು. ಅಣ್ಣಮ್ಮನ ದೇವಸ್ಥಾನ ತುಂಬ ದಿನ ಆಗೋಗಿತ್ತು ಓಬಿರಾಯನ ಕಾಲದ್ದು ಸೀಟ್ ನೋಡ್ಬಿಟ್ಟು ನೋಡಿ ಖುಷಿ ಆಯಿತು. ಮುಂದೆ ತೋರಿಸ್ತೀನಿ ರೀ. ಐವತ್ತು ವರ್ಷದ ಸೀಟ್ ಇದು ನೋಡಿ.
ಇದರಲ್ಲಿ ರಿಷಬ್ ಶೆಟ್ಟಿ ಬಿಟ್ಟಿದ್ರೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯವಿಲ್ಲ.
ಹ್ಞೂ ಆ ನಿಜ.
ಏಕೆಂದರೆ ಆ ಬಾಣಿ ಬಾಣಿ ಮೇಲೆ ಪಾತ್ರ ಪಾತ್ರ ಹೊಂದ್ಕೊಂಡಿದೆ.
ಹ್ಞೂ ಹ್ಞೂ ಕಂಟ್ರೋಲ್ ಹ್ಞೂ ಹ್ಞೂ
ಎಲ್ಲ ಭಾಷೆಯಲ್ಲೂ ಕೂಡ ಇದು ಗ್ರೇಟ್, ಕನ್ನಡ ಗ್ರೇಟ್ ತಂದಿದ್ದಾರೆ.
ಹ್ಞೂ ಸರಿ.
ಕನ್ನಡಕ್ಕೆ ಜಯವಾಗಲಿ.
ದೇವ್ರ ಅಲಂಕಾರ ನೋಡ್ರಪ್ಪ, ವೆಂಕಟೇಶ್ವರ ಸ್ವಾಮಿ ಅಲಂಕಾರ. ಅಮ್ಮ ನಾಗಮಣಿ ದೇವರಿಗೆ ವೆಂಕಟೇಶ್ವರ ಸ್ವಾಮಿ ಅಲಂಕಾರ ತೋರಿಸ್ತೀನಿ ಇರಿಲ್ಲ ಇದಾಗೆ. Super super. ವರ್ರೇ ವಾ, ಎಬ್ಬಡೇ ಎಬ್ಬಡೇ ಯವ್ವ, ಏನು ಚಂದ ಉಂಟು ನೋಡಿ, ಎಷ್ಟು ಚಂದ ಇದೆ ಅಲಂಕಾರ. ಹಾಯ್ ಹಲೋ ನಮಸ್ತೆ, ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಹಾಯ್ ಪಾ. ಹಾಂ, ಈಗ ನಾವು ರೆಡಿಯಾಗಿ ಎಲ್ಲಿ ಹೊರಡ್ತಾ ಇದ್ದೀವಿ ಅಂದರೆ ಮತ್ತೆ ಕಾಂತಾರ ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿ ಬನ್ನಿ ಆನ್ the way ತೋರಿಸ್ತೀನಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಎರಡನೇ ಸಲ ಕಾಂತಾರ ಮೂವಿ ನೋಡ್ತಾ ಇರೋದು
ಆಫೀಸಿಗೆ ಹಾಕ್ಬಿಡ್ತಾರೆ.
ನೋಡಿ. ಥಿಯೇಟರ್ ಬಿಟ್ಟು ಹೋಗ್ತಾ ಇದ್ದೀವಿ ಇನ್ನು ಮುಂದಕ್ಕೆ. ರಾಜ ರಾಜ ಮಾರ್ತಾಂಡ ನನ್ನ ದೊಡ್ಡ ಮಗ ಎಲ್ಲರನ್ನು ಫ್ಯಾಮಿಲಿ ಸಮೇತ ಮತ್ತೊಮ್ಮೆ ಮೂವಿ ಕರ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ.
ಅಯ್ಯೋ.
ಅದು ಎಲ್ಲಿ ಆನ್ the way ತೋರಿಸ್ತೀನಿ ನೋಡಿ. ಏಯ್ ಬಹುಪರ ಕೇಳೋ ಪ್ರವೀಣ, ನಿನ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಹಾ. ಹಾ.
ಬಹುಪರಾಗ್ ಬಹುಪರಾಗ್ ಬಹುಪರಾಗ್. ಹಾಯ್ ಅನ್ಬಿಡು.
ಅಮ್ಮ
ಇದು ಸಿಕ್ಸ್ ಬ್ಲ್ಯಾಕ್.
ಗೀತಾ, ಪಿಕ್ಚರ್ ನೋಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲಾನ್ ಇದ್ದಿದ್ದು.
ಹಾ ಪ್ರವೀಣ, ಹೌದಾ?
ಹಾ,
ಯಾವ ದೇವಸ್ಥಾನಕ್ಕೆ? ಓಕೆ ಓಕೆ, ಹಂಗೆ.
ಏಸಪ್ಪ ನಿನ್ನ ನಾಮದಲ್ಲಿ
ಹ್ಮ್
ಅದೇ ಪ್ರಾಬ್ಲಮ್ ಆಗೋದು. ಯಾವ ಕಮಿಟ್ಮೆಂಟ್
ಲುಲು ಮಾಲ್ ಇದೇ ನೋಡಿ, ಲುಲು ಮಾಲ್ ಓಕಳಿಪುರಂ.
ಏನಕ್ಕೆ?
ಓಕಳಿಪುರಂ ತಾನೇ ಇದು? ಏ ಓಕ್ಲಿಪುರಮೇ.
ಆ
ನೀನ್ ಎಲ್ಲಿದ್ಯಾ?
ನಾವಾ ನಾವ್ ಮರೆಯಲ್ಲಪ್ಪ, ನಿನ್ ಸ್ಟೇಟಸ್ ನೋಡಿ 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 ವೆಕ್ಸ್ ಆಗ್ತೀನಿ.
ನೋಡಲಿ ಟ್ರೈನು
ಹೌದಂತೆ. ಮತ್ತೆ ನೀನ್ ಹೇಳಪ್ಪ.
ಟ್ರೈನ್ ವೆಯ್ಟ್ ಮಾಡ್ತಾ ಇದೆ ನೋಡಿ. ಯಾರೆಲ್ಲ ಬರ್ತೀರಾ ಟ್ರೈನಲ್ಲಿ? ಬನ್ನಿ ಬನ್ನಿ ಬೇಗ.
ಏನಿಲ್ಲಪ್ಪ, ಪಿಕ್ಚರ್ ನೋಡ್ಬಿಟ್ಟೆ ನಿಮ್ಗೆ ಕಳಿಸ್ತೀನಿ ಫೋಟೋನ.
ಮೆಜೆಸ್ಟಿಕ್ ಕಡೆ ದಾರಿ
ಹಾ
ಗೊತ್ತಾಗ್ತಾ ಇದೆಯಾ ನಾವು ಯಾವ ಥಿಯೇಟ್ರಿಗೆ ಹೋಗ್ತಾ ಇದ್ದೀವಿ ಅಂತ?
ಹಾ ವೈಟ್ ರೋಡ್ ಗಾಡಿ ಕಡಿಮೆನೇ ಹೊಡೆಯುತ್ತೆ.
ವೀರ ಸಂಗೊಳ್ಳಿ ರಾಯಣ್ಣ. ಇದು ಯಾವ್ದಾವ್ದು ಬಿಲ್ಡಿಂಗು ಅಂತ ನನಗೆ ಗೊತ್ತಿಲ್ಲಪ್ಪ ನಿಜ. ಒಟ್ನಲ್ಲಿ ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಇದು ಯಾವ ಟರ್ನಿಂಗ್ ಇದು?
Freedom park
Freedom park
Freedom park. ಓ ಹೌದಾ?
ಸ್ಟ್ರೈಕ್ ಮಾಡ್ತಾರಲ್ಲ.
ಏ ಒಂದ್ ಸ್ವಲ್ಪ ಪ್ರೇಣ ಫ್ರೀಡಮ್ ಪಾರ್ಕ್ ಕರ್ಕೊಂಡೋಗೋ, ಜೆ ಸೆಂಟ್ರಲ್ ಜೈಲ್ ಕರ್ಕೊಂಡೋಗೋ.
ಹೌದಾ? ಆಯ್ತು.
ಹ್ಞೂ ಕಣೋ, ಕರ್ಕೊಂಡೋಗೋ. ನಾನು ನೋಡಿಲ್ಲ ಕಣೋ, ಇಲ್ಲೇ ಇದ್ಕೊಂಡು ಸೆಂಟ್ರ ಸೆಂಟ್ರಲ್ ಜೈಲ್ ಇದು.
ನೋಡಿ, ಇದು ಪಾರ್ಕಿಂಗು, ಇದು ಪಾರ್ಕಿಂಗ್ ನೋಡು, ಇದು ಪಾರ್ಕಿಂಗು ಗೀತಾ.
ಹೌದಾ?
ಹಾ,
ಕಾರ್ ಪಾರ್ಕಿಂಗ್ ಅದು
ಓಕೆ ಓಕೆ.
ದೊಡ್ಡ ಪಾರ್ಕಿಂಗು.
ಅಲ್ಲ, ಸೆಂಟ್ರಲ್ ಜೈಲ್ ಇಲ್ಲೇ ಇಟ್ಕೊಂಡು ನಾನು ನೋಡೇ ಇಲ್ಲ ಕಣೋ.
ಭವನ್ ಗೀತಾ, ಇಲ್ಲಿ ಕರ್ನಾಟಕ ಚಿತ್ರಮಂದಿರ ಅಂತ ಇರೋದು.
ಪೋತೀಸ್ ಪೋತೀಸ್ ಪೋತೀಸ್. ಹಾ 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 ವಿಷ್ಣುವನ. ಹಾ
ನರೇಂದ್ರ ಪಪ್ಪು, ಕರ್ನಾಟಕ ಚಿತ್ರಮಂದಿರ.
ಗೊತ್ತು, ಬೆಡ್ ಜಾಮ್ ಸಿಗುತ್ತೆ.
ಅಲ್ಲೂ ಥಿಯೇಟರ್ ಇತ್ತು, ಟೆಂಟು. ಅವಾಗೆಲ್ಲ ಹೆಂಗಿತ್ತು ಗೊತ್ತಾ ಮೆಜೆಸ್ಟಿಕ್?
ಇಲ್ಲಿ ಅಲ್ವಾ ಪ್ರವೀಣ ವಿಷ್ಣು ಭವನ?
ಹಾ ಹಾ ಹೌದು.
ಈ ಕಾರ್ನರ್ ಅಲ್ಲಿ ಬ್ರೆಡ್ ಜಾಮ್ ಅಂತೂ ಸೂಪರ್.
ಈಗಲೂ ಈಗಲೂ ಐತೆ,
ಮಸಾಲೆ ದೋಸೆ, ಮಸಾಲೆ ದೋಸೆ ಅಂತೂ ಮಸ್ತ್.
ಈಗಲೂ ಅದೇ ಟೇಸ್ಟ್ ಇದೆ. ಬೇಕಾದ್ರೆ ಹೋಗೋಣ ಬಾ.
ಆ ಇನ್ನೂ ಇದೆಯಾ ವಿಷ್ಣು ಭವನ?
ಇವಾಗ
ಹಾ, ಇದೆ ಇದೆ, ಅದೇ ಹೆಸರು ಬೇರೆ.
ಆ
ಇವಾಗ ಕಾಲ್ ಬೇಡ ಅನ್ಕೋತೀನಿ ಒಳಗಡೆ. ಮಮ್ಮ ಇನ್ನೂ ಸುಗುಣೆ ಬಿಟ್ಟಿಲ್ಲ.
ಹಾ,
ಇದೇ ಪಾರ್ಕ್ ಕಲ್ಪನ್ ಥಿಯೇಟ್ರು ಇದಲ್ಲ, ಅದು ಪಕ್ಕದ್ದು. ಏಯ್ ಕೈ ಒಳಗಡೆ ಹಾಕಡ.
ತಾತ ತಾತ ಕೆಲಸ ಮಾಡ್ತಾ ಇದ್ದಿದ್ದ ಜಾಗ ಇದು.
ಅವ ಥಿಯೇಟರ್ ಇತ್ತು.
ಇದು
ಇದು ಇದು ಏನೇ ಇರು ತೋರಿಸ್ತೇನೆ.
ಹ್ಮ್
ಇದೆ ಅಲ್ವಾ ಪ್ರವೀಣ ಪಾಪು?
ಹಾ, ಇದೆ ಇದೆ.
ಇದೆ ಕಲ್ಪನಾ ಥಿಯೇಟರ್ ಇದ್ದಿದ್ದು ಮೊದಲು, ಆಮೇಲೆ ಚೇಂಜ್ ಆಯ್ತು.
ದೆವ್ವಗಳು ಓಡುತ್ತೆ.
ಅಲಂಕಾರ್ ಪ್ಲಾಸ್,
ಗೇಟ್ ಹಾಕು ಸಂತೋಷ್.
ಇದು ಅಲಂಕಾರ್ ಪ್ಲಾಸ್.
ಹೇಳ್ದೆ ನನ್ನ ಮಾತು ಎಲ್ಲಿ ಕೇಳ್ತೀರಾ?
ಗೇಟ್ ಹಾಕ್ಬಿಟ್ಟವ್ರಾ?
ಇಲ್ಲ, ಹಾಕಿಲ್ಲ, ಹಾಕಿ.
ನೋಡಿ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಮೆಜೆಸ್ಟಿಕ್. ಸೀರಿಯಸ್ಲಿ ನನಗೆ ಗೊತ್ತಿರಲಿಲ್ಲ ನರ್ತಕಿ ಮತ್ತೆ ಸಂತೋಷ ಎರಡು ಒಂದೇ ಕಡೆ ಇರೋದು ಅಂತ ಗೊತ್ತಿರಲಿಲ್ಲ.
ಅದು ಓನರ್ ಒಬ್ನೇನೆ.
ಹಂಗಾರೆ ಎರಡು ಓನರ್ ಒಬ್ರೇನಾ ನರ್ತಕಿಗೂ ಮತ್ತೆ ಸಂತೋಷ್ಗೂ?
ಈಗ ಹೆಂಗೆ ಪಸನ ಮತ್ತೆ ಪ್ರಮೋದ್ ಇತ್ತು ಹಂಗೆ.
ಹೌದಾ, ಓಕೆ. ನೋಡಿ ನನಗೆ ಗೊತ್ತಿಲ್ಲ, ನಾನು ಬರೀ ಸಂತೋಷ್ ಥಿಯೇಟ್ರು ಒಂದೇ ಅನ್ಕೊಂಡಿದ್ದೆ ಈ ಜಾಗದಲ್ಲಿ. ನರ್ತಕಿ ಮತ್ತೆ ಸಂತೋಷ್ ಥಿಯೇಟ್ರು ಎರಡು ಒಂದೇ ಕಡೆ ಇರೋದು. ನರ್ತಕಿ ಚಿತ್ರಮಂದಿರ ಮತ್ತೆ ಸ್ವಪ್ನ ಚಿತ್ರಮಂದಿರ ಎರಡು ಇದೆಯಾ?
ಎರಡು ಎರಡು.
ಹೌದಾ, ಓಕೆ.
ಹಾ,
ಯಾರಿದು? ಓಕೆ ನೋಡಿ, ನಾವು ಬಂದಿರೋದು Santosh theatre. ಸಂತೋಷ್ ಥಿಯೇಟರ್ಗೆ ಬಂದಿದ್ದೀವಿ ಕಾಂತಾರ ಮೂವಿ ಮತ್ತೊಮ್ಮೆ ನೋಡಕ್ಕೋಸ್ಕರ ಫ್ಯಾಮಿಲಿ ಜೊತೆಯಲ್ಲಿ. ನಮ್ಮಪ್ಪ ಅಮ್ಮ ಇರಿ ಹುಡುಕ್ಬೇಕು ಅವ್ರನ್ನ. ಅಬ್ಬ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 ಾ ನಡಿ ವಾವ್, ಬರ್ರೆ ವಾ, ಏನ್ ಚಂದ ಉಂಟು ಮಾರಾಯ್ರೇ. ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನ್ಸುತ್ತಲ್ಲ. ತಾತ ಅಜ್ಜಿನ ಹುಡುಕೋಣ ಕಣೋ. ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತ ಹೇಳೋದೇ ಬಿಟ್ಬಿಟ್ಟ. ತಾತ ಅಜ್ಜಿ ತಾತ ಅಜ್ಜಿ ಫೋನ್ ಮಾಡು.
ಆದ್ರೂ ಪಾಪ ಕಪ್ಪಲ್ಸ್ ಎಲ್ಲ ಹೋಗಿರುತ್ತೆ,
ಕಪಲ್ಸ್ ಇಬ್ರು ಅಲ್ವಾ?
ಎಲ್ಲ ಸುತ್ತಿರ್ತಾರೆ, ಮೆಜೆಸ್ಟಿಕ್ ಸುತ್ತಿರುತ್ತೆ.
ಇದು ಮೆಜೆಸ್ಟಿಕ್ ಒಂದ್ ರೌಂಡ್ ಸುತ್ತಿಸ್ಕೊಡ್ತೀನಿ ಅಂತ.
ನಮ್ಮ ತಾತ ಈಗ ಬನ್ನಿ ಸರ್, ತಲೆ ಪುಂಗುತ್ತೆ ಬನ್ನಿ ಮಹೇಂದ್ರ ಅಂತ ಬಿಡು, ಸಾಕು ಮಾಡು.
ಮತ್ತೊಮ್ಮೆ ಇನ್ನೊಂದೇನು ಗೊತ್ತಾ, ಕಾಂತಾರ ಮೂವಿ ಆ ಟೈಮು ನನಗೆ ಆ ತುಳು ಭಾಷೆದು ಬರುತ್ತಲ್ಲ, ಅದು ಕನ್ನಡ ಸ್ಯಾಟ್ಲ್ ಇದೇನೋ ಸಬ್ ಟೈಟ್ಲ್ ಹಾಕೋರಲ್ವಾ, ನಾನು ಅದು ನೋಡಿರಲಿಲ್ಲ. ಮತ್ತೆ ಇನ್ನೊಂದ್ಸಲಿ ಕ್ಲಿಯರಾಗಿ ಕರೆಕ್ಟಾಗಿ ನೋಡಬೇಕು ಅಂತ ಮತ್ತೆ ನೋಡೋ ಆಸೆ. ಅದಕ್ಕೆ ಟೂ ಟೈಮ್ ಎರಡನೇ ಸಲ ಬರ್ತಾ ಇರೋದು ಕಾಂತಾರ ಮೂವಿ ನೋಡೋಕ್ಕೆ. ನೋಡಿ ಫೋನ್ ಮಾಡಿದ್ರೆ ಎಲ್ಲಿದ್ದೀರಾ ಇಬ್ರು ಅಂದ್ರೆ ವಿಷ್ಣು ಭವನ್ ಅಲ್ಲಿ ಇದ್ದೀವಿ ಅಂತ ಇದ್ದಾರೆ. ಅಪ್ಪ ಅಮ್ಮ ಇಬ್ರು ವಿಷ್ಣು ಭವನ್ ಹೋಟೆಲ್ ಅಲ್ಲಿ ಇದಾರಂತೆ. ಇಂತ ನೋಡಿ ಹೆಂಗೆ ಹಂಗಿರ್ಬೇಕು. ಇರಿ ಇರಿ, ಆ ಎಂಟ್ರಿ ತೋರಿಸ್ತೀನಿ, ಹೆಂಗ್ ಕೂತಿರ್ತಾರೆ ಏನ್ ಮಾಡ್ತಾ ಇರ್ತಾರೆ ಅಂತ ತೋರಿಸ್ತೀನಿ.
ಅಲ್ಲಿ ಕುತ್ಕೊಳಕ್ಕೆ.
ಸ್ವಲ್ಪ ಗಂಟ್ಲು ಆಯ್ತು ನಂದಂತೂ. ಅಲಂಕಾರ್ ಪ್ಲಾಸ್. ಆಗ ಚಿಕ್ಕವರಿದ್ದಾಗ ಇದೆಲ್ಲ ಎಷ್ಟು ಚಂದ ಅನ್ಸೋದು ಗೊತ್ತಾ.
ಹಾ
ನೀನು
ತೋರಿಸ್ತೀವಿ ತೋರಿಸ್ತೀವಿ ಕಪಲ್ನ. ನೋಡಿ ನೋಡಿ ಇಬ್ರು ಅಲ್ಲಾರೆ ಬಲ್ಲಾರೆ ಇದ್ದೀರಾ, ಇಬ್ರು ಬಲ್ಲಾರೆ ಇದ್ದೀರಾ. ಕಾಫಿ ಕುಡ್ಕೊಂಡು ದೋಸೆ ತಿನ್ಕೊಂಡು ಒನ್ ಅವರ್ ಮುಂಚೆ ಬಂದ್ಕೊಂಡು, ಆ ಬ್ಯಾಗ್ ನೋಡಿ, ಬ್ಯಾಗ್ ಎತ್ಕೊಂಡು ಊರಿಂದ ನೋಡಲ್ಲಿ ಅಪ್ಪ ಬಾ ತಿಂಡಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ನೋಡಿ ನಮ್ಮಮ್ಮನ ಹೆಂಗ್ ಕೇರ್ ಮಾಡ್ತಾರೆ ಗೊತ್ತಾ? ನಮ್ಮಪ್ಪ ಮಸ್ತಾಗಿ ಕೇರ್ ಮಾಡ್ತಾರೆ.
ಹಾಂ, ಇದು ಬೋಂಡು
ನಿಮ್ಮ ಹೋಟ್ಲು ಬರ್ತಾನೆ ಇರ್ತೀನಿ. ಹಾ
ಆ
ನಮ್ಮ ನಮ್ಮ ಯಜಮಾನರು.
ಇಲ್ಲ, ನಿಮ್ಮ ಹೋಟ್ಲು ಬಂದು ಬಂದು ತಗೊಂಡು ಯಾಕಂದ್ರೆ
ಅಪ್ಪ ನೀನೇ ಮಾತಾಡಪ್ಪ, ನಿಮ್ಮ ಯಜಮಾನ್ರಾ?
ಹಾಂ, ನಮ್ಮ ವಿಶ್ವ ವಿಶ್ವಭವನ ಯಜಮಾನರು ನಮ್ಗೆ ಅಷ್ಟೇ ಗಮನ ಕೊಟ್ಟು ತಿಂಡಿ ಗಿಂಡಿ ಎಲ್ಲ ಕೊಡ್ತಾಯಿದ್ರು.
ನೋಡಿ ಅಪ್ಪ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ ಹಾಂ ಹಾಂ ಹಿಡ್ದೆ ಹಿಡ್ದೆ.
ಕೊಟ್ಟರ್ದ ಇವರು ಚಿಕ್ಕ ಸರ್ವಿಸ್ ಮಾಡ್ತಿದ್ರು ಅವಾಗ
ತೋರಿಸ್ತೀನಿ ಬಾಯಲ್ಲಿ.
ಹಾಂ
ವಿಶ್ವಭವನ ಚಿಕ್ಕ ವಯಸ್ಸು.
ಹಾಂ
ಇವಾಗ ಇಪ್ಪತ್ತೈದು ವರ್ಷ ಆಯ್ತು ಇವರು ನೋಡಿ, ಇವತ್ತು ನೋಡ್ತಾ ಇದ್ದೀನಿ.
ಹಾಂ ಹಾಂ
ಹಾಂ,
ಸರ್ ಇದು ನಾಲ್ಕು ನಾಲ್ಕು
ಯೂಟ್ಯೂಬ್ ಬರುತ್ತೆ ನೋಡಿ.
ಹ್ಞೂ
ಹ್ಞೂ,
ಅಪ್ಪ ಹೀಗೆ ಹೇಳ್ತಾ ಇದ್ದಾರೆ ಅಂದರೆ, ಅಪ್ಪ ಅಪ್ಪ ಕೆಲಸ ಮಾಡ್ತಾ ಇದ್ದಿದ್ದು ಥಿಯೇಟ್ರ್ ಕ ಕಲ್ಪನಾ ಥಿಯೇಟರಲ್ಲಿ, ಪಕ್ಕದಲ್ಲೇ ವಿಷ್ಣು ಭವನ್ ಅಲ್ವಾ.
ವಿಷ್ಣು ಭವನ್ ವಿಷ್ಣು ಭವನ್
ಇಲ್ಲಿ ನಮ್ಮ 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 ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ಕರ್ಕೊಂಬರ್ಬೇಕಾದ್ರೆ ನಮಗೆ ಚೆನ್ನಾಗೆ ಬ್ರೆಡ್ ರೋಸ್ಟ್ ಅಂತೆ, ಮಸಾಲೆ ದೋಸೆ ಅಂತ ಹಂಗೆಲ್ಲ ಚಿಕ್ಕವರಿದ್ದಾಗ ತಿನ್ನಿಸಿ ಕರ್ಕೊಂಡೋಗೋರು.
ನೋಡಿ ಹೆಂಗೆ
ಮತ್ತು ಪ್ಲಸ್ ಇವರು ಡ್ಯೂಟಿ ಮುಗಿಸ್ಕೊಳ್ಳೋದು ಮಧ್ಯ ಬ್ರೇಕ್ ಟೈಮಲ್ಲಿ ಕಾಫಿ ಅಂತೆ, ಸುಮ್ಮನೆ ಏನಾದ್ರು ತಿನ್ನೋಕ್ಕೆ ಅಂತ ಆ ಬ್ರೆಡ್ ರೋಸ್ಟ್ ತಿನ್ನೋಕ್ಕೆ ಅಂತ ಬರೋರು.
ಬೆಡ್ ರೋಸ್ಟು
ಅದಕ್ಕೆ ಅಪ್ಪ ಸುಮಾರು ಎಷ್ಟು ವರ್ಷ ಆಯ್ತಪ್ಪ?
ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷ ಆಯಿತಾ? ಇಪ್ಪತ್ತು ವರ್ಷದ ಮೇಲೆ ಅದೇ ಆ ಕಾಲ. ಆಮೇಲೆ ರಿಟೈರ್ಡ್ ಆಯಿತು, ಇದಾಯಿತು, ಗೊತ್ತಲ್ಲ, ಸಮಥಿಂಗ್ ಸಮಥಿಂಗ್ ಹಂಗೆ. ಅದಕ್ಕೆ ತೋರಿಸ್ತಾ ಇದ್ದಾರೆ.
ನೋಡ
ವಿಷ್ಣು ಭವನ್ ಹೋಟೆಲ್ನ ಹೋಟೆಲ್ನ ಮಾಲೀಕರು ಇವರೇನೆ.
ಹತ್ತಿರ ಗಿಡ ಇನ್ನೊಬ್ಬ ಮಗಳವನೇ ಕೊಂಡ್ರೆ ಹೇಳ್ತಾರೆ, ದುಡ್ಡು ವಾಪಸ್ ಕೊಡ್ಬೇಕು, ಕೈ ಕೊಡೋದು ಅವರು.
ಅವಾಗ ಇದು ಹೋಟ್ಲು ವಿಶಾಲವಾಗಿತ್ತು.
ಹಿಂಗೆ ಅಂದರೆ
ಹ್ಞೂ
ಆಯ್ತು ಹಂಗೆ
ಹೋಟ್ಲು ಒಂದು ಸ್ವಲ್ಪ ವಿಶಾಲವಾಗಿತ್ತು.
ಅವರು ದುಡ್ಡನ್ನು ಕೈ ಕೊಡ್ತಿದ್ರು ಕನಸು.
ಹಾಂ ಹಾಂ
ಹಿಂಗೆ ಈ ಥರ ಅದು ಹಸ್ತದ ಮೇಲೆ
ಹಾಂ ಕೈನ ಹಿಂಗೆ ಹಿಂಗೆ ಅಂದ್ಬಿಟ್ಟು ಅದ್ರ ಮೇಲೆ.
ಹಸ್ತ ಮೇಲೆ ಕೊಡ್ತಿದ್ರು ಅವರು ಹಿಂಗೆ ಮಾಡಿ ಪ್ರತಿ ಒಬ್ರಿಗೂ, ಒಬ್ಬರಿಬ್ಬರಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ
ವ್ಯಾಪಾರಕ್ಕೆ ಬಂದ ಪ್ರತಿ ಒಬ್ರಿಗೂ ಹಿಂಗೆ ಮಾಡಿ
ಬೇಜಾರಾಗುತ್ತಲ್ಲ ನೆನ್ಸ್ಕೊಂಡ್ರೆ? ಈಗ ಅಳ್ಬೇಡ, ಅಳ್ತಾ ಇದೀಯಾ?
ಅಲ್ಲ
ಅಪ್ಪ ಚೌಡಣ್ಣ ಕಾಲ್ ಮಾಡ್ತೈತೆ.
ಅದೆಲ್ಲ ನೆನ್ಸ್ಕೊಂಡ್ರೆ ಅಳು ಬರುತ್ತೆ ಕಣೋ, ಅಳ್ಬೇಡ.
ಚೌಡಣ್ಣ
ನೋಡಿ ನಮ್ಮ ತಂದೆ ಅಳ್ತಾ ಇದ್ದಾರೆ.
ಏನಾ?
ಎಂತ ಕೊಡ್ತಿರ್ತಾರೋ
ನೋಡಿ ಬ್ರೆಡ್ ರೋಸ್ಟ್. ಇದು ಇದು ಕೊಟ್ಟಿದ್ದಾರೆ, ಖಾರ ಕೊಟ್ಟಿದ್ದಾರಲ್ಲ, ಖಾರನೂ ಇದೆ, ಜಾಮು ಇದೆ.
ಹ್ಞೂ ಹ್ಞೂ ಫಸ್ಟಿಂದ ಹಂಗೆ ಕೊಡ್ತಿರೋದು.
ಓಕೆ, ಹೌದಾ?
ಇವಾಗ ತಿಂತಿದ್ಯಾ ನೀನು?
ಇಲ್ಲ, ಇದು ಕೊಡ್ತಾ ಇರ್ಲಿಲ್ಲ ನಾನು ಚಿಕ್ಕವಳಿದ್ದಾಗ.
ಯಾರು ಹೇಳಿದ್ದು? ನಂಗೆ ಕೊಡ್ತಾ ಇದ್ರು.
ಹೌದಾ?
ಚೋಟೋ
ಓಕೆ, ನಾಲ್ಕು ಪ್ಲೇಟ್.
ನಾವು ನಾಳೆ ಕೇಳಿದ್ದ
ಬರ್ತಾ ಇದ್ದಾನಾ?
ಪಾಪು ಬರೋಣಂತೆ. ಯಾಕೆ ಅಮ್ಮನ್ನ ಹುಷಾರ್.
ಹ್ಞೂ, ಹಿಡ್ದೆ ಅವಲೆಲ್ಲ.
ರೇಟ್ ಎಷ್ಟು?
ಬ್ರೆಡ್ ರೋಸ್ಟು ನಾವು ಉಪಯೋಗಿಸ್ತಾ ಇದ್ದಾಗ ಮೂವತ್ತು ಪೈಸಾ,
ಹಾಂ, ಹ್ಞೂ, ನೀವು ತಿಂತಾ ಇದ್ದಾಗ ಮೂವತ್ತು ಪೈಸಾ.
ಮೂವತ್ತು ಪೈಸಾ.
ಹಾಂ, ಒಂದು ನಲ್ವತ್ತು ರೂಪಾಯಿ.
ಇವತ್ತು ನಲವತ್ತು
ನಲ್ವತ್ತು ರೂಪಾಯಿನಾ?
ಹ್ಞೂ
ಹೌದಾ? ನೋಡಿ.
ಕಾಫಿ ಇಪ್ಪತ್ತು ಪೈಸಾ, ಇವತ್ತು ನಲವತ್ತು.
ಹಾಂ, ಹ್ಞೂ, ಇವತ್ತು ಹ್ಞೂ ಮೂವತ್ತು ಪೈಸಾ ಎಲ್ಲಿ, ನಲ್ವತ್ತು ರೂಪಾಯಿ ಎಲ್ಲಿ? ಆಮೇಲೆ ಏನೇನು ತಿಂತಾ ಇದ್ರಿ ವಿಷ್ಣು ಭವನಲ್ಲಿ?
ವಿಶ್ವದಲ್ಲಿ ಪಲಾವು,
ಪಲಾವು. ಹ್ಞೂ, ಪಲಾವು, ವಡೆ ಮಸಾಲೆ.
ವಡೆ, ಪಲಾವು, ಗೀ ರೈಸು, ಗೀ ರೈಸ್, ಮಸಾಲೆ ದೋಸೆ, ಮಸಾಲೆ ದೋಸೆ ನಲವತ್ತು ರೂಪಾಯಿ ಮಸಾಲೆ ದೋಸೆ, ಗೀ ರೈಸು, ಕುರ್ಮ ಅಂತ ಮಾಡ್ತಿದ್ರು.
ಹ್ಞೂ, ಹಾಂ, ಹ್ಞೂ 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 ಹಾಂ, ನನಗೆ ಅದೇ ಅದೇ ಆಶ್ಚರ್ಯ, ಕುರ್ಮಾ ಕೊಡ್ತಿದ್ರಾ ಇದು ಆವಾಗ್ಲೂ?
ಪಲಾವ್, ಹ್ಞೂ, ಗೀ ರೈಸು.
ನನಗೆ ಗೊತ್ತೇ ಇಲ್ಲ ನೋಡು.
ಅದರಲ್ಲಿ ಬ್ರೆಡ್ಡು ಸಿಕ್ತಿತ್ತು ಪಲಾವಲ್ಲಿ, ಮೊಸರು ಬಜ್ಜಿ,
ಪಲಾವಲ್ಲಿ. ಓಕೆ ಓಕೆ. ಹಾಂ
ಇಷ್ಟೇ ಐಟಮು.
ಹಾಂ,
ನಾವು ಹೇಳಿ ಅನ್ನ ಸಾಂಬಾರು ಮಾಡೋದು ಹತ್ತು ರೂಪಾಯಿ ಪ್ಲೇಟ್ ಅನ್ನ ಸಾಂಬಾರು.
ಹ್ಞೂ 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 ಹ್ಞೂ
ನಾವು ಪ್ರಿಪೇರ್ ಮಾಡಿ ಯಜಮಾನ್ರಿಗೆ ಹತ್ತು ರೂಪಾಯಿ ಅನ್ನ ಸಾರು.
ಹ್ಞೂ ಹ್ಞೂ ಹ್ಞೂ
ನಾನು ಬನಶಂಕರಿ ಮನೆ ಕಟ್ಟಿಸಿದಾಗ ಓಡಿ ಓಡಿ ಬರೋದು, ಟೈಮ್ ಆಯ್ತು ಅಂತ ಬಂದ್ಬಿಟ್ಟು ಹತ್ತು ರೂಪಾಯಿ ಅನ್ನ ಸಾರು ತಿಂದ್ಬಿಟ್ಟು ಥಿಯೇಟ್ರ್ ಒಳಗೆ ಹೋಗ್ತೀವಿ.
ಹ್ಞೂ ಹ್ಞೂ ಹಾಂ, ಹಾಗೆ.
ಆ ಥರ
ಹ್ಞೂ, ನಾನು ಹೇಳ್ಬೇಕಂದ್ರೆ ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ ಸಾಗು.
ಹ್ಞೂ
ಅದೇ
ಟೇಸ್ಟ್ ಇದೆ.
ಹ್ಞೂ
ಆ ಸಾಗು ಎಲ್ಲ ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ.
ಆಯ್ತು, ನಾನು ಅಪ್ಪಂಗೆ ಹೇಳ್ತೀನಿ. ಇಲ್ಲಿ ಮೆಜೆಸ್ಟಿಕ್ಕು.
ಬ್ರೆಡ್ ರೋಸ್ ಅಂತೂ ಹೆಂಗಿದೆ,
ನಾನ್ನೂರು ರೂಪಾಯಿ ಅವತ್ತು
ಹಾಂ, ಮೆಜೆಸ್ಟಿಕ್.
ಸೂಪರ್.
ಕೆಲಸದಾರ್ಗೆ, ಇವತ್ತು ಹನ್ನೆರಡು ಸಾವಿರ ರೂಪಾಯಿ.
ಹ್ಞೂ, ಅವಾಗ
ಕ್ಲೀನರ್
ಹ್ಞೂ,
ನಾನ್ನೂರು ರೂಪಾಯಿ ಸಂಬಳ.
ಕ್ಲೀನರ್ಗೆ ನಾನ್ನೂರು,
ಬಂದೆ, ಇವತ್ತು ಬಂದೆ ನಾನು.
ಹ್ಞೂ, ಹಾಂ, ಹ್ಞೂ
ಇವತ್ತು ಹನ್ನೆರಡು ಸಾವಿರ ಕ್ಲೀನರ್ಗೆ ಕೊಡ್ತಾರೆ ಇವತ್ತು.
ಹ್ಞೂ, ಓಕೆ ಅಣ್ಣ, ಆಯಿತು.
ಹ್ಞೂ, ಹನ್ನೆರಡು ಸಾವಿರ.
ಹ್ಞೂ, ಅವ್ನು ನಾನ್ನೂರು ರೂಪಾಯಿ.
ಹ್ಞೂ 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 ನಮ್ಮ ತಮ್ಮನಿಗೆ ಹೇಳ್ತಾ ಇದ್ದೀನಿ, ಏನೋ ಡಿಫ್ರೆಂಟಾಗಿರೋದು ಇಸ್ಕೊಡು, ನಾನು ತಿಂದಿರಬಾರ್ದು ಅಂಥದ್ದು ಇಸ್ಕೊಡು ಅಂತ ಹೇಳ್ತಾ ಇದ್ದೀನಿ.
ಓಕೆ ಅಣ್ಣ, ಆಯಿತು, ಮಾಡ್ತೀನಿ.
ಇಲ್ಲೇನೋ ಇದೆ, ತೋರಿಸ್ತೀನಿ.
ವಡಪಾವ್
ವಡಪಾವಾ?
ಚೆನ್ನಾಗದಪ್ಪ.
ಈ ತರ್ಲೆ ಬಾ, ಒಳ್ಳೆ ಆನೆ ಮನೆ ಆನೆ ಮನೆ ಈ ಭೀಮನ ಎಳ್ಕೊ ಬರಂಗಾಯ್ತದೆ ನಮ್ಗೆ.
ಇದೇನು
ಬಾ
ನನ್ನ ಎಳ್ಕೊ ಬರೋದು ಅವ್ರಿಗೆ, ಭೀಮನ್ನ ಎಳ್ಕೊ ಬಂದಂಗೆ ಆಗ್ತಾ ಇದೆಯಂತೆ, ಭೀಮಾ ಅಂತೆ ನಾನು.
ನೋಡು ಇದೆ ಇದೆಲ್ಲ ಇದೆಲ್ಲ ಕಾಸ್ಟ್ಲಿ ಬೇಕಾ?
ವಾವ್, ಒರಿಜಿನಲ್ ಅಲ್ಲ.
ಇಲ್ಲ ಇಲ್ಲ ಇಲ್ಲ
ಏ ಇಲ್ಲ ಒರಿಜಿನಲ್ಲು. ಏ ಒರಿಜಿನಲ್ ಇಲ್ಲ ಇಲ್ಲ ಒರಿಜಿನಲ್ ಅಲ್ಲ, ಒರಿಜಿನಲ್ ಇಲ್ಲ.
ಯಾರಿದ್ದಾನೆ ಬಾಗಿದ್ದ
ಅಮ್ಮ ಥಿಯೇಟ್ರಲ್ಲಿ ಇದ್ದಾನಮ್ಮ ಅವನು,
ಏನಮ್ಮ ತಿನ್ಕೊಂಡು ಅವನು ಬೇಡ ಅಂತ ಹೋದ.
ತಿನ್ಕೊಂಡು. ಮತ್ತೊಮ್ಮೆ ನೋಡಿ, ಇಲ್ಲಿ ಮೊದಲು ಮೊದಲು ಕಲ್ಪನಾ ಥಿಯೇಟರ್ ಇದ್ದಿದ್ದು, ಈಗ ಏನಿದೆಯೋ ಗೊತ್ತಿಲ್ಲ ನೋಡಿ.
ಬೇಡ ಬಾ. ಏನಿದೆ ನಿಷ್ಠೆ ಗೌರ್ಮೆಂಟ್
ಏ ಅನ್ನೋಡು, ಕಲ್ಪನಾ ಮಾಲ್, ಕಲ್ಪನಾ ಮಾಲ್ ಅಂತ ಆಗಿದೆ ನೋಡಿ. ಎಷ್ಟು ಹಳೆಯ ನೆನಪುಗಳು. ಥಿಯೇಟರ್ ಆಗಿತ್ತು, ಈಗ ಮಾಲ್ ಆಗಿದೆ. ಚೆನ್ನಾಗಿದೆ ಅಲ್ಲ ಬ್ಯಾಂಗಲ್ಸು, ಬಾಕ್ಸು.
ಇದು ವೆಜ್ಜಾ ಎಗ್ಗ ಸರ್?
ಬಿಸಿ ಇಲ್ಲ, ಬೇಡ ಬೇಡ.
ಬಿಸಿ ಮಾಡ್ಕೊಂಡಿರ್ತಾರೆ.
ಪಾಪ್ಕಾರ್ನ್ ಒಂದು ಇಸ್ಕೋ ಸಾ.
ಪಾಪ್ಕಾರ್ನ್ ಕೊಡಿ.
ಅದೇ ನನಗೆ ಸ್ವೀಟ್ಸ್ ನೀನು ಕೊಡಿಸ್ತೀನಿ ಕೊಡಿಸ್ತೀನಿ ಅಂತಲ್ಲ, ಸ್ವೀಟ್ಸ್ಗಿಂತ ನನಗೆ ಖಾರ ಕೊಡಿಸು. ಖಾರ ಬೇಕಾದ್ರೆ ಇಷ್ಟಪಡ್ತೀನಿ.
ತಗೋ, ಕೊಡ್ಬೇಡ ತಗೋಣ.
ಕೋಡ್ಬಳೆ,
ಚಪಾತಿ ತಗೋಣ.
ದಪ್ಪ ಚೋಚ ಯಾವುದಿದು? ದಪ್ಪ ಚೋಚ ಬೇಡ ಬೇಡ, ಇರೋ ನಾನು ನೋಡ್ತೀನಿ.
ಅರ್ಧ ಅರ್ಧ ಕೆ ಜಿ
ಚೆನ್ನಾಗಿದೆ ಇದು, ಇದು ಚೆನ್ನಾಗಿದೆ ಇದು ಕೋಡ್ಬಳೆ.
ಏನು ಸರ್ ಎಷ್ಟದು ಕೋಡ್ಬಳೆ? ಹಾಂ, ಕೆ ಜಿ ಐನೂರ ಎಂಬತ್ತು.
ಅಂದರೆ ಹಲೋ
ಕಾಲು ಕಾಲು ಕೆ ಜಿ.
ಟೇಸ್ಟ್ಗೆ ಅಂತ ಕೊಟ್ಟಿದ್ದಾರೆ. ಹ್ಞೂ ಬೇಡ, ಚೋಚ ಇಸ್ಕೊ.
ಹ್ಞೂ ಆಗಿದೆ.
ತ್ರಿವೇಣಿ ಥಿಯೇಟ್ರಲ್ಲೂ ಕಾಂತಾರ ಇದೆ. ನನ್ನ ತಮ್ಮ ಎಲ್ಲಿ ಕರ್ಕೊಂಡೋಗ್ತ?
ಇಲ್ಲೇ ಐತೆ ಕಾಂತಾರ.
ಹ್ಞೂ ಕಣೋ, ಇಲ್ಲೂ ಇದೆ. ಯಾವುದಿದ್ದು ಥಿಯೇಟ್ರು? ಅನುಪಮ ಥಿಯೇಟರು.
ಅನುಪಮ ಅರ್ಪಣ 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 ಅಪರ್ಣ.
ಏಯ್ತು ಏಯ್ ಅನುಪಮ ಕಣೋ, ಓದು ಅಲ್ಲಿ ಅನುಪಮ ಥಿಯೇಟರು.
ಅಯ್ಯ ಅನುಪಮನ
ಆ ತಮ್ಮ ತಮ್ಮ ಹ್ಞೂ ಪ್ರವೀಣ, ನೀನು ಹೇಳಿದ್ದು ಸೀರಿಯಸ್ಲಿ ನಿಜ ಪ್ರವೀಣ.
ಹೆವಿ ಸ್ಮೆಲ್ಲು.
ಅವನು ನಮ್ಮ ತಮ್ಮ ಏನಂದ ಗೊತ್ತಾ, ಈಗ ಬಾ ಅಣ್ಣಮ್ಮನ ದೇವಸ್ಥಾನ ಹತ್ರಕ್ಕೆ ಹೋಗಿ ಹೋಗೋಣ, ಅಣ್ಣಮ್ಮನ ದೇವಸ್ಥಾನದ್ದು ಸ್ಮೆಲ್ ಒಂಚೂರು ಕುಡ್ಕೊಂಬರೋಣ ಬಾ ಅಂತಂದ. ನಿಜ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಸ್ಮೆಲ್ ಅಂತೂ ಘಮ ಘಮ ಅಂತ ಇದೆ. ಅಣ್ಣಮ್ಮ ಹತ್ರ ಬಂತು, ತೋರಿಸ್ತೇನೆ ರೀ ನೋಡಿ. ಅಣ್ಣಮ್ಮನ ದೇವಸ್ಥಾನ ಘಮ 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 ಅಂತ ಇದೆ, ಊದ್ಕಡ್ಡಿ ಸ್ಮೆಲ್ಲು ಎಲ್ಲ.
ಹಾಂ ಅಪ್ಪ ಏನಕ್ಕಂತೆ ಮಹೇಂದ್ರ ಮಹೇಂದ್ರ ಪಾಪವನಲ್ಲ ಕೊಡು, ಪಾಪವನಲ್ಲ ಕೊಡು.
ಆವಾಗಲೇ ಹೇಳಿದ್ನಲ್ಲ, ನರ್ತಕಿ ಥಿಯೇಟ್ರು ಮತ್ತು ಸಂತೋಷು ಥಿಯೇಟ್ರದ್ದು ಮಾಲೀಕರು ಒಂದೇ ಅಂತ ಅಲ್ವಂತೆ. ಇಬ್ಬರು ಬೇರೆ ಬೇರೆ ಅಂತೆ. ಸಂತೋಷ್ ಥಿಯೇಟ್ರಿಗೆ ಬೇರೆ ಮಾಲೀಕರು, ನರ್ತಕಿ ಮತ್ತು ಸ್ವಪ್ನ ಥಿಯೇಟ್ರಿಗೆ ಬೇರೆ ಮಾಲೀಕರು. ಹ್ಞೂ ಜನ ಜಂಗುಲಿ ಜಾಸ್ತಿ ಇರೋದಕ್ಕೆ ಡೆಡ್ ಎಂಡಲ್ಲಿ ಲಾಸ್ಟಲ್ಲಿ ಹೋಗೋಣ ಅಂತ ವೇಟ್ ಮಾಡ್ತಾ ಇದ್ದೀವಿ. ಎಷ್ಟು ಜನ ಗೊತ್ತಾ ನೋಡಿ, ಎಷ್ಟು ಜನ, ನಾವೇ ಲಾಸ್ಟ್.
ಇಲ್ಲ,
ಇದೇ ಫಸ್ಟ್ ಟೈಮ್ ನಾನು ಸಂತೋಷ್ ಥಿಯೇಟ್ರಿಗೆ ಬರ್ತಾ ಇರೋದು. ಬಾಲ್ಕನಿ ಮೇಲೆ ಅಂತ, ಸೆಕೆಂಡ್ ಕ್ಲಾಸ್. ಆಗಿನ ಕಾಲದ ಸೀಟ್ಗಳು, ಪುರಾತನ ಕಾಲದ ಸೀಟ್ಗಳು.
ಒಂದೇ ತಿಂಗಳಲ್ಲಿ ಅರವತ್ಮೂರು ಹೆಣ್ಮಕ್ಳು ಮಿಸ್ಸಿಂಗ್. ಮೊಬೈಲ್ ಟ್ರ್ಯಾಕ್ ಮಾಡಕ್ಕಾಗ್ತಾ ಇಲ್ಲ. ಇದಕ್ಕೆ ಸರಿಯಾದ
ಸೀಟ್ ಹೆಂಗಿದೆ? ಓಬಿರಾಯನ್ ಕಾಲದ್ದು ಸೀಟ್ ಇದ್ದಂಗೆ ಐತೆ. ಎಷ್ಟು ಟೈಟ್ ಇದೆ ಗೊತ್ತಾ? ಅಬ್ಬಾ, ಭಾರಿ ಟೈಟ್ ಇದೆ ಕಣಪ್ಪ ಅಲ್ವಾ? ವಯರು ವಯರ್ ಇದು. ತುಂಬ ದಿನ ಆಗೋಗಿತ್ತು ಓಬಿರಾಯನ್ ಕಾಲದ್ದು ಸೀಟ್ ನೋಡ್ಬಿಟ್ಟು. ನೋಡಿ ಖುಷಿ ಆಯಿತು. ಮುಂದೆ ತೋರಿಸ್ತೇನೆ ರೀ. ನೋಡಿ, ಈ ಸೀಟ್ಗೆ ಐವತ್ತು ವರ್ಷ ಆಗಿದೆಯಂತೆ.
ಈ ಸೀಟ್ ಐವತ್ತು ವರ್ಷ,
ಐವತ್ತು ವರ್ಷದ ಸೀಟ್ ಇದು ನೋಡಿ, ಐವತ್ತು ವರ್ಷದ ಸೀಟು. ಐವತ್ತು ವರ್ಷ ಅಂತ ನನಗೆ ಗೊತ್ತಿರಲಿಲ್ಲ, ಅಪ್ಪ ಹೇಳಿದ್ರು ಐವತ್ತು ವರ್ಷ ಆಗೈತೆ.
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಈ ಸೀಟ್ನ ಹಾಕಿರೋದಂತೆ. ನೋಡಿ ಸೀಟ್ಗಳು
ಹಾಂ ಸರ್, ಹದಿನೆಂಟು.
ಐವತ್ತು ವರ್ಷ ಆಗೈತೆ ನೋಡಿ ಸೀಟು, ಪಾ ಕಲ್ಲಿದ್ದಂಗೆ ಐತೆ. ಆದರೆ ಫೇಮಸ್ ಥಿಯೇಟರ್.
ತಾತ, ಹೇಗಿತ್ತು ಮೂವಿ?
ಈ ಸೀಟ್ ಬಗ್ಗೆ ಹೇಳ್ತಾ ಇದ್ದಲ್ಲ, ಏನದು?
ರಗ್ಸಿನ್ ಹೋದರೆ ಇದನ್ನು ಬೀಡಿಂಗ್ ತೆಗೆದು ಹೊಸ ರಗ್ಸಿನ್ ಹಾಕಿ ಈ ಅಲ್ಯೂಮಿನಿಯಂ ಇದು ಅಲ್ಯೂಮಿನಿಯಂ ಆಣಿ ಹೊಡೆದು ಫಿಟ್ ಮಾಡ್ತಾರೆ.
ಹಾಂ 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 ಹಾಂ
ಮತ್ತೆ ರಗ್ಸಿನ್ ತೆಗೆದಾಕ್ಬಿಡ್ತಾರೆ, ಹೊಸ
ಹಾಂ ಇದನ್ನು ತೆಗೆದುಬಿಡ್ತಾರೆ, ಆಮೇಲೆ ತಿರ್ಗಾ ಮತ್ತೆ ಫಿಟ್ ಮಾಡ್ತಾರೆ.
ರಗ್ಸಿನ್ ತೆಗಿತಾರೆ, ಹೊಸ್ದಾಗಿ ಹಾಕ್ತಾರೆ, ಇದನ್ನು ಫಿಟ್ ಮಾಡ್ತಾರೆ ತಿರ್ಗಾ.
ಹಾಂ ಹಾಂ ಹೌದಾ?
ಹಾಗೆ ಇವಾಗ
ಹಾಂ ಸರಿ ಸರಿ.
ನಿನ್ ಮಧ್ಯ ಮಧ್ಯ ಬರ್ತದೆ.
ನೋಡಿ, ಇದಂತೂ ಜಾಸ್ತಿ ಹೋಗ್ಬಿಟ್ಟೈತೆ
ಅಸಾಚನ ಅತ ಅಸಾಚನ್ ಬರ್ತದೆ ಮಧ್ಯ ಮಧ್ಯ
ನಮ್ಮನ್ನು ಅದು ಇದು ಮತ್ತೆ.
ಹಾ.
ಮಧ್ಯ ಮಧ್ಯ ಬರ್ತದೆ.
ನೋಡಿ. ಈಗ ಸ್ಲಿಪ್ಪರ್ ಬಿಟ್ಟು ಕೂರುವ ಸಮಯ. ಹಾ
ಅಜ್ಜಿ ನಮ್ಮ.
ರಾಮ ದೇವ್ರೆ, ಅವಳು ನೋಡು, ಅವಳು ಸಾಯಿಸ್ದ, ಅವರಪ್ಪನೂ ಸತ್ತ.
ನಾನು ಅನ್ನೋನಿಗೆ ಅದೇನು ದೈವ ಶಕ್ತಿನೇ.
ಅಲ್ಲ, ಅದೇನೆ ಪಾಪ ಏನೋ ದೇವ್ರು ಮಾಡಲಿ ಅನ್ಕೊಂಡು ಅವರು ರಾಜಿಯಾಗಿ ಬಂದರೆ.
ಅದಕ್ಕೆ ಯಾವತ್ತು ಹೆಣ್ಮಕ್ಳು ನಂಬಾರ್ದು.
ನಿಂಬಾರ್ದು ಇದು ನಿಂಬುದು ಕಷ್ಟ ಕಣ.
ಈ ಸುಪ್ಪನಾತಿ ಕಟ್ ಮಾಡ್ಲೆ.
ಇದು ಬೇಳೆ ಸಾರು ಅನ್ನ.
ನೀನು ಗಾಡಿ ತಗೋಗಿ ಮೈಸೂರು ರೋಡಲ್ಲಿ ಹಾಕೊಂಡು
ಮೂವಿ ಬಗ್ಗೆ ನಿನ್ನ ಅಭಿಪ್ರಾಯಪ್ಪ ಅಷ್ಟೆ.
ಅಲ್ಲೇನು ಒಂದು ತಪ್ಪು ಇಲ್ವಲ್ಲ, ಎಲ್ಲ ದೇವ್ರ ಬಗ್ಗೆನೇ ಚೆನ್ನಾಗದಲ್ಲ.
ಅಂದರೆ ಕನ್ನಡ ಪಿಕ್ಚರ್ ಅಂದರೆ
ಹ್ಞೂ
ಈವಾಗಿನ ಜನ್ರೇಷನ್ಗೆ ಹರಿಕತೆ ಕೇಳುವುದಿಲ್ಲ ಜನ,
ಹ್ಞೂ ಹ್ಞೂ
ಹಿಸ್ಟ್ರಿ ಕೇಳುವುದಿಲ್ಲ.
ಹ್ಞೂ
ಪಿಕ್ಚರ್ ತೋರು ಪಿಕ್ಚರ್ ತೆಗೆದ್ರೆ ನೋಡ್ತಾರೆ.
ಹಾಂ, ಅದು ನಿಜ ಬಿಡು.
ಪಿಕ್ಚರ್ ತೆಗೆದ್ರೆ ನೋಡ್ತಾರೆ.
ಹಾಂ, ನಿಜ ನಿಜ.
ಅದಕ್ಕೋಸ್ಕರ ಈ ಪಿಕ್ಚರ್ ಇಂಥ ಪಿಕ್ಚರ್ ಜನರೇಷನ್ ಬಿಟ್ಟರೆ
ಹ್ಞೂ
ಸ್ವಲ್ಪ ಜನನು ಬುದ್ಧಿ ಕಲಿತಾರೆ, ತಿಳ್ಕೊತಾರೆ.
ಹ್ಞೂ ಹ್ಞೂ
ಜೀವನ ಹೆಂಗೆ, ದೇವ್ರ ಹೆಂಗೆ, ಭಕ್ತಿ ಹೆಂಗೆ, ದೊಡ್ಡವ್ರು ಚಿಕ್ಕವ್ರ ಮೇಲೆ ಭಕ್ತಿ ಹೆಂಗೆ ಅನ್ನೋದು ತಿಳ್ಕೊತಾರೆ.
ಹ್ಞೂ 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 ಹ್ಞೂ
ಅಂದರೆ ಈ ಪಿಕ್ಚರಲ್ಲಿ ರಿಷಬ್ ಶೆಟ್ಟಿ ಬಿಟ್ಟಿದ್ರೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯವಿಲ್ಲ.
ಹ್ಞೂ ಆ ನಿಜ.
ಯಾಕಂದರೆ ಆ ಬಾಡಿ ಬಾಡಿ ಮೇಲೆ
ಹ್ಞೂ ಹ್ಞೂ ಕಂಟ್ರೋಲ್
ಪಾತ್ರ ಹೊಂದ್ಕೊಂಡಿದೆ.
ಹ್ಞೂ ಹ್ಞೂ
ಅಲ್ಲ, ಎಲ್ಲ ಮಾಡ್ತಾರೆ ಆಕ್ಟಿಂಗು. ಬಾಡಿ ಇದೆಯಲ್ಲ, ಅವರು ಬಾಡಿ ಫೇಸು, ಬಾಡಿ ಫೇಸು ಅಂದರೆ ನಂಬರ್ ಒನ್ ಆಯ್ತು ಅಷ್ಟೇ.
ಹ್ಞೂ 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 ಹ್ಞೂ
ಆಕ್ಟಿಂಗ್ ಎಲ್ಲ ಮಾಡ್ತಾರೆ, ಬಾಡಿ ಫೇಸ್ ಅಂದರೆ ಮ್ಯೂಸಿಕ್ಕು ಪಿಕ್ಚರ್ ತಕ್ಕಡ ಕೊಡ್ತಿದ್ದಾನೆ.
ಹ್ಞೂ ಹ್ಞೂ
ಏನು ಹಿರಿಯವರೆಲ್ಲ ಇದ್ದಾರೆ, ಬುದ್ಧಿವಾದ ಹೇಳೋರು ಇದ್ದಾರೆ, ಕೆಟ್ಟದ್ದು ಬಯಸೋರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೆಟ್ಟದ್ದು ಬಯಸೋರ್ಗೆ ಏನಾಗುತ್ತೆ, ಒಳ್ಳೇದು ಬಯಸೋರ್ಗೆ ಏನಾಗುತ್ತೆ ಅನ್ನೋದು ತೋರಿಸ್ತಾನೆ.
ಹ್ಞೂ ಹ್ಞೂ
ಅಂದರೆ ಒಂದು ಪಾವಾಡ ಇದೆ ಪ್ರಪಂಚದಲ್ಲಿ, ಒಂದು ಪಾವಾಡ.
ಹ್ಞೂ
ಎಲ್ಲ ಪಾವಾಡನ ಮರೀತಾರೆ ಜನ, ಮರಿಬಾರ್ದು.
ಒಂದು ಪವಾಡ.
ದೇವರು ದೇವರು ಇದ್ದೇ
ಕಣ್ಣು ಮುಚ್ಕೊಂಡ್ ಕೆಟ್ಟತನ ಮಾಡ್ತಾರಲ್ಲ,
ದೇವರು ಇದ್ದೇ ಇದ್ದಾನೆ ಎಲ್ಲಿದ್ರು ಅಷ್ಟೇ.
ಹ್ಞೂ ಹ್ಞೂ
ಹಂಗೆ ಏನು ಮಾಡೋಕ್ಕಾಗೋದಿಲ್ಲ.
ಹ್ಞೂ
ದೇವರು ಒಂದೊಂದು ದೇವ್ರಿಗೆ ಒಂದೊಂದು ಪಾವಾಡ ಇದ್ದೇ ಇರುತ್ತೆ, ಅವ್ನ ಶಕ್ತಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ದೇವನು ಅಂದ್ಬಿಟ್ಟು ಕೇವಲ ಮಾಡ್ತಾರೆ, ಕೇವಲ ಮಾಡಬಾರ್ದು.
ಹ್ಞೂ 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 ಹ್ಞೂ
ದೇವರಿದ್ದೇ ಅವನೇ, ದೇವರೆಲ್ಲೂ ಹೋಗಿಲ್ಲ,
ಕಾಯಿ ಬಗ್ಗೆದ
ದೇವರೆಲ್ಲೂ ಹೋಗಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಮಕ್ಕಳಿಗೆಲ್ಲ ತಿಳಿಸ್ಬೇಕಂತೀವ, ಭಕ್ತಿ ತಿಳ್ ತಿಳಿಸ್ಕೊಡ್ಬೇಕು ಮಕ್ಕಳಿಗೆ.
ಹ್ಞೂ ಹ್ಞೂ
ಹಿಂಗೆ ಹೋಗ್ರಪ್ಪ ಅಂತ ತಂದೆ ತಾಯಿ ತಿಳಿಸ್ಕೊಡ್ಬೇಕು.
ಹ್ಞೂ
ಚಿಕ್ಕ ಮಕ್ಕಳಿಂದ ತಿಳಿಸ್ಕೊಡ್ಬೇಕು. ಹತ್ತು ವರ್ಷ ಆದ್ಮೇಲೆ ಕೇಳ್ಕೋಬಾರ್ದು ಮಕ್ಕಳಿಗೆ.
ಓಕೆ. ಹ್ಞೂ
ಸದ್ಯ ನೀರು ತಂದಿಕ್ಕಬಾರಪ್ಪ.
ಹಂಗಿರುತ್ತೆ, ಚೆನ್ನಾಗಿರಿ.
ಇಲ್ಲ, ನೀರು ಖಾಲಿ, ಚೂರೆ ಚೂರೆ ಇರೋದು ಅಷ್ಟೆ.
ಒಂಬಾಳೆ ಫಿಲಮ್ನವರು ಈ ಥರ ಒಳ್ಳೊಳ್ಳೆ ಪಿಕ್ಚರ್ಗಳು ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕನ್ನಡಕ್ಕೆ ನಂಬರ್ ಒನ್ ಆಗಿದೆ ಇಂಡಿಯಾದಲ್ಲೇ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಭಾಷೆಯಲ್ಲೂ ಕೂಡ ಇದು ಗ್ರೇಟ್, ಕನ್ನಡ ಗ್ರೇಟ್ ಅಂದಿದ್ದಾರೆ.
ಹ್ಞೂ ಸರಿ, ಅಷ್ಟೆ.
ಕನ್ನಡಕ್ಕೆ ಜಯವಾಗಲಿ. ಹಾಂ.
ಓಕೆಪ್ಪ, ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ.
ಹ್ಞೂ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Okay, thank you.